ಭೀಮಾತೀರದಲ್ಲಿ ನಡೆದಿರ್ತಕ್ಕಂಥ SBI ಬ್ಯಾಂಕ್ ದರೋಡೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ ಆ ಚಿನ್ನದ ಬ್ಯಾಗ್ ಪತ್ತೆಯಾಗಿದೆ. ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದಲ್ಲಿ ಚಿನ್ನದ ಬ್ಯಾಗ್ ಪತ್ತೆಯಾಗಿದೆ. Vijayapura ಜಿಲ್ಲೆಯ ಚಡಚಣದಲ್ಲಿ SBI ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ್ದಂಥದ್ದು. ಆ ಸಮಯದಲ್ಲಿ ನಾಪತ್ತೆಯಾದ ಆ ಚಿನ್ನದ ಬ್ಯಾಗ್ ಗನ್ ತೋರಿಸಿ ಮಾಸ್ಕ್ ಧಾರಿಗಳು ದರೋಡೆ ಮಾಡ್ಕೊಂಡು ಹೋಗಿದ್ರು. ಇದೀಗ ಆ ಚಿನ್ನದ ಬ್ಯಾಗ್ ಮಹಾರಾಷ್ಟ್ರದಲ್ಲಿ ಪತ್ತೆಯಾಗಿದೆ. ಬ್ಯಾಗ್ನಲ್ಲಿ ಎಷ್ಟು ಚಿನ್ನ ನಗದು ಇದೆ ಅಂತ ಚಡಚಣ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಸೆಪ್ಟೆಂಬರ್ ಹದಿನಾರನೇ ತಾರೀಕು ಸಂಜೆ ನಡೆದಿದ್ದಂತಹ ದರೋಡೆ ಇದು. ಎರಡು ದಿನಗಳ ಬಳಿಕ ದರೋಡೆ ಆದ ಬ್ಯಾಗ್ ಮಹಾರಾಷ್ಟ್ರದಲ್ಲಿ ಪತ್ತೆಯಾಗಿದೆ. ಚಡಚಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಅಷ್ಟು ದೊಡ್ಡ ಬ್ಯಾಗ್ ಅದರಲ್ಲಿ ಇದೆ, ಇನ್ನೂ ಕೂಡ ಕೋಟ್ಯಂತರ ಮೌಲ್ಯದ ಚಿನ್ನಾಭರಣ ಹಾಗೂ ನಗದು ಒಂದಷ್ಟು ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಪರೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ಸುನಿಲ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಸುನಿಲ್, ಆ ಬ್ಯಾಗ್ ನಲ್ಲಿ ಇನ್ನೂ ಕೂಡ ಚಿನ್ನ ಮತ್ತೆ ನಗದು ಉಳಿದಿದ್ಯಾ, ಇದೆಯಾ? ಅದನ್ನ ದರೋಡೆಕೋರ್ರೆ ಅಲ್ಲಿ ಬಿಸಾಕ್ ಹೋಗಿದ್ದಾರಾ? ಅದು ಹೇಗೆ ಸಿಕ್ತು? ಏನೆಲ್ಲ ಡೀಟೇಲ್ಸ್ ಇದೆ ನಿಮ್ಮ ಹತ್ರ?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ಏನಂತಂದ್ರೆ ಕಳೆದ ಸೆಪ್ಟೆಂಬರ್ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ Vijayapura ಜಿಲ್ಲೆಯ ಚಡ್ಚಣದ ಒಂದು ಎಸ್ ಬಿ ಐ ಬ್ಯಾಂಕ್ ಒಂದು ದರೋಡೆ ಪ್ರಕರಣ ನಡೆಯುತ್ತೆ. ಆ ಪ್ರ ಆ ದರೋಡೆ ಮಾಡ್ಕೊಂಡಂತ ಖದೀಮರು ಏನು Vijayapura ದಿಂದ ಮಹಾರಾಷ್ಟ್ರದ ಕಡೆಗೆ ಒಂದು ಎಕೋ ಕಾರ್ನಲ್ಲಿ ಹೋಗ್ತಿರ್ತಾರೆ. ರಾತ್ರಿ ಸಂದರ್ಭದಲ್ಲಿ ಸುಮಾರು ಏಳು ಎಂಟು ಗಂಟೆ ಸುಮಾರಿಗೆ ಆ ಒಂದು ಕುರಿಗಾಹಿಗಳಿಗೆ ಒಂದು ವಾಹನ ಡಿಕ್ಕಿ ಆಗುತ್ತೆ. ಆ ಸಂದರ್ಭದಲ್ಲಿ ಕುರಿಗಾಹಿಗಳು ಒಂದು ವಾಹನಿಗೆ ಗೆರ ಹಾಕ್ತಾರೆ. ಆ ಸಂದರ್ಭದಲ್ಲಿ ಅವರ ವಾಗ್ವಾದ ಕೇಳಿದಾಗ ಗನ್ ತೋರಿಸಿ ಒಬ್ಬ ಖದೀಮ ಓಡ್ ಹೋಗಿರ್ತಾನೆ. ಓಡ್ ಹೋದಂತ ಸಂದರ್ಭ ಕಾರ್ ಅಲ್ಲೇ ಬಿಟ್ಟು ಹೋಗಿರ್ತಕ್ಕಂಥದ್ದು. ಏನು ಚಿನ್ನದ ನಗದು ಇರತಕ್ಕಂಥ ಬ್ಯಾಗ್ ಏನ್ ತಗೊಂಡು ಹೋಗಿರ್ತಾನೆ. ಮತ್ತೆ ಬಂದು ಒಯ್ಬೇಕಂತ ಹೇಳಿ ಒಂದು ಮನೆ ಮೇಲೆ ಏನು ಬಿಸಾಕಿ ಹೋಗಿರ್ತಾನೆ. ಆ ಬ್ಯಾಗ್ ಈಗ ಪೊಲೀಸರಿಗೆ ಸಿಕ್ಕಿರುವಂತದ್ದು, ಬ್ಯಾಗ್ ಪತ್ತೆಯಾಗಿರುವಂತದ್ದು. ಬ್ಯಾಗ್ ನಲ್ಲಿ ಎಷ್ಟು ಚಿನ್ನ ಇದೆ, ಎಷ್ಟು ನಗದಿದೆ ಅನ್ನುವಂಥದ್ದು ಇನ್ನೂ ಕೂಡ ನಿಖರವಾಗಿ ತಿಳಿದು ಬಂದಿಲ್ಲ. ಪೊಲೀಸರು ತನಿಖೆಯಿಂದ ಇನ್ನಷ್ಟು ಮಾಹಿತಿ ಹೊರಬರಬೇಕಿದೆ. ಇನ್ನು ಇಬ್ಬರು ಖದೀಮರು ಬ್ಯಾಗ್ ಸಮೇತ ಪರಾರಿಯಾಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಪೊಲೀಸರು ಅವರ ಬಂಧನಕ್ಕೂ ಕೂಡ ಬಲೆ ಬೀಸಿದ್ದಾರೆ. ಈ ಬ್ಯಾಗ್ ಎಸೆದು ಹೋಗಿರೋದಷ್ಟೇ ಆರೋಪಿನೂ ಕೂಡ ಬಂಧನ ಆಗಿದ್ದಾರಾ ಇಲ್ಲ ಅನ್ನುವಂಥದ್ದು ಪೊಲೀಸರು ತನಿಖೆಯಿಂದ ಹೊರಬರಬೇಕಿದೆ. ಒಟ್ಟಿನಲ್ಲಿ ಏನು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು, ಇಪ್ಪತ್ತು ಕೆಜಿಗೂ ಇಪ್ಪತ್ತು ಕೆಜಿಯಷ್ಟು ಏನು ಚಿನ್ನಾಭರಣಗಳನ್ನ ದೋಚಿಕೊಂಡು ಹೋಗಿದ್ರು. ಈಗ ಬ್ಯಾಗ್ ಪತ್ತೆ ಆಗಿರೋದ್ರಿಂದ ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಚಿನ್ನ, ಎಷ್ಟು ಪ್ರಮಾಣದಲ್ಲಿ ನಗದು ಇದೆ ಅಂತ ಇನ್ನೂ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ Srilakshmi.
Right, thank you Sunil ಡೀಟೇಲ್ಸ್ಗಾಗಿ.
ಭೀಮಾತೀರದಲ್ಲಿ ನಡೆದಿರ್ತಕ್ಕಂಥ SBI ಬ್ಯಾಂಕ್ ದರೋಡೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ ಆ ಚಿನ್ನದ ಬ್ಯಾಗ್ ಪತ್ತೆಯಾಗಿದೆ. ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದಲ್ಲಿ ಚಿನ್ನದ ಬ್ಯಾಗ್ ಪತ್ತೆಯಾಗಿದೆ. Vijayapura ಜಿಲ್ಲೆಯ ಚಡಚಣದಲ್ಲಿ ಎಸ್ಬಿಐ ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ್ದಂಥದ್ದು. ಆ ಸಮಯದಲ್ಲಿ ನಾಪತ್ತೆಯಾದ ಆ ಚಿನ್ನದ ಬ್ಯಾಗ್ ಗನ್ ತೋರಿಸಿ ಮಾಸ್ಕ್ ಧಾರಿಗಳು ದರೋಡೆ ಮಾಡಿಕೊಂಡು ಹೋಗಿದ್ರು. ಇದೀಗ ಚಿನ್ನದ ಬ್ಯಾಗ್ ಮಹಾರಾಷ್ಟ್ರದಲ್ಲಿ ಪತ್ತೆಯಾಗಿದೆ. ಬ್ಯಾಗ್ನಲ್ಲಿ ಎಷ್ಟು ಚಿನ್ನ ನಗದು ಇದೆ ಅಂತ ಚಡಚಣ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಸೆಪ್ಟೆಂಬರ್ ಹದಿನಾರನೇ ತಾರೀಕು ಸಂಜೆ ನಡೆದಿದ್ದಂತಹ ದರೋಡೆ ಇದು. ಎರಡು ದಿನಗಳ ಬಳಿಕ ದರೋಡೆ ಆದ ಬ್ಯಾಗ್ ಮಹಾರಾಷ್ಟ್ರದಲ್ಲಿ ಪತ್ತೆಯಾಗಿದೆ. ಚಡಚಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಅಷ್ಟು ದೊಡ್ಡ ಬ್ಯಾಗ್ ಅದರಲ್ಲಿ ಇದೆ, ಇನ್ನೂ ಕೂಡ ಕೋಟ್ಯಂತರ ಮೌಲ್ಯದ ಚಿನ್ನಾಭರಣ ಹಾಗೂ ನಗದು ಒಂದಷ್ಟು ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುನಿಲ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಸುನಿಲ್, ಆ ಬ್ಯಾಗ್ ನಲ್ಲಿ ಇನ್ನೂ ಕೂಡ ಚಿನ್ನ ಮತ್ತೆ ನಗದು ಉಳಿದಿದ್ಯಾ, ಇದೆಯಾ? ಅದನ್ನ ದರೋಡೆಕೋರರೇ ಅಲ್ಲಿ ಬಿಸಾಕ್ ಹೋಗಿದ್ದಾರಾ? ಅದು ಹೇಗೆ ಸಿಕ್ತು? ಏನೆಲ್ಲ ಡೀಟೇಲ್ಸ್ ಇದೆ ನಿಮ್ಮ ಹತ್ರ?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ಏನಂತಂದ್ರೆ ಕಳೆದ ಸೆಪ್ಟೆಂಬರ್ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ Vijayapura ಜಿಲ್ಲೆಯ ಚಡಚಣದ ಒಂದು ಎಸ್ ಬಿ ಐ ಬ್ಯಾಂಕ್ ಒಂದು ದರೋಡೆ ಪ್ರಕರಣ ನಡೆಯುತ್ತೆ. ಆ ಪ್ರ ಆ ದರೋಡೆ ಮಾಡ್ಕೊಂಡಂತ ಖದೀಮರು ಏನು Vijayapura ದಿಂದ ಮಹಾರಾಷ್ಟ್ರದ ಕಡೆಗೆ ಒಂದು ಎಕೋ ಕಾರ್ನಲ್ಲಿ ಹೋಗ್ತಿರ್ತಾರೆ. ರಾತ್ರಿ ಸಂದರ್ಭದಲ್ಲಿ ಸುಮಾರು ಏಳು ಎಂಟು ಗಂಟೆ ಸುಮಾರಿಗೆ ಆ ಒಂದು ಕುರಿಗಾಹಿಗಳಿಗೆ ಒಂದು ವಾಹನ ಡಿಕ್ಕಿ ಆಗುತ್ತೆ. ಆ ಸಂದರ್ಭದಲ್ಲಿ ಕುರಿಗಾಹಿಗಳು ಒಂದು ವಾಹನಿಗೆ ಘೇರಾವ್ ಹಾಕ್ತಾರೆ. ಆ ಸಂದರ್ಭದಲ್ಲಿ ಅವರ ವಾಗ್ವಾದ ಕೇಳಿದಾಗ ಗನ್ ತೋರಿಸಿ ಒಬ್ಬ ಖದೀಮ ಓಡ್ ಹೋಗಿರ್ತಾನೆ. ಓಡ್ ಹೋದಂತ ಸಂದರ್ಭ ಕಾರ್ ಅಲ್ಲೇ ಬಿಟ್ಟು ಹೋಗಿರ್ತಕ್ಕಂಥದ್ದು. ಏನು ಚಿನ್ನದ ನಗದು ಇರತಕ್ಕಂಥ ಬ್ಯಾಗ್ ಏನ್ ತಗೊಂಡು ಹೋಗಿರ್ತಾನೆ. ಮತ್ತೆ ಬಂದು ಒಯ್ಬೇಕಂತ ಹೇಳಿ ಒಂದು ಮನೆ ಮೇಲೆ ಏನು ಬಿಸಾಕಿ ಹೋಗಿರ್ತಾನೆ. ಆ ಬ್ಯಾಗ್ ಈಗ ಪೊಲೀಸರಿಗೆ ಸಿಕ್ಕಿರುವಂತದ್ದು, ಬ್ಯಾಗ್ ಪತ್ತೆಯಾಗಿರುವಂತದ್ದು. ಬ್ಯಾಗ್ ನಲ್ಲಿ ಎಷ್ಟು ಚಿನ್ನ ಇದೆ, ಎಷ್ಟು ನಗದಿದೆ ಅನ್ನುವಂಥದ್ದು ಇನ್ನೂ ಕೂಡ ನಿಖರವಾಗಿ ತಿಳಿದು ಬಂದಿಲ್ಲ. ಪೊಲೀಸರು ತನಿಖೆಯಿಂದ ಇನ್ನಷ್ಟು ಮಾಹಿತಿ ಹೊರಬರಬೇಕಿದೆ. ಇನ್ನು ಇಬ್ಬರು ಖದೀಮರು ಬ್ಯಾಗ್ ಸಮೇತ ಪರಾರಿಯಾಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಪೊಲೀಸರು ಅವರ ಬಂಧನಕ್ಕೂ ಕೂಡ ಬಲೆ ಬೀಸಿದ್ದಾರೆ. ಈ ಬ್ಯಾಗ್ ಎಸೆದು ಹೋಗಿರೋದಷ್ಟೇ ಆರೋಪಿನೂ ಕೂಡ ಬಂಧನ ಆಗಿದ್ದಾರಾ ಇಲ್ಲ ಅನ್ನುವಂಥದ್ದು ಪೊಲೀಸರು ತನಿಖೆಯಿಂದ ಹೊರಬರಬೇಕಿದೆ. ಒಟ್ಟಿನಲ್ಲಿ ಏನು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು, ಇಪ್ಪತ್ತು ಕೆಜಿಗೂ ಇಪ್ಪತ್ತು ಕೆಜಿಯಷ್ಟು ಏನು ಚಿನ್ನಾಭರಣಗಳನ್ನ ದೋಚಿಕೊಂಡು ಹೋಗಿದ್ರು. ಈಗ ಬ್ಯಾಗ್ ಪತ್ತೆ ಆಗಿರೋದ್ರಿಂದ ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಚಿನ್ನ, ಎಷ್ಟು ಪ್ರಮಾಣದಲ್ಲಿ ನಗದು ಇದೆ ಅಂತ ಇನ್ನು ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ Srilakshmi.
Right, thank you Sunil ಡೀಟೇಲ್ಸ್ಗಾಗಿ.
ಭೀಮಾತೀರದಲ್ಲಿ ನಡೆದಿರ್ತಕ್ಕಂಥ SBI ಬ್ಯಾಂಕ್ ದರೋಡೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ ಆ ಚಿನ್ನದ ಬ್ಯಾಗ್ ಪತ್ತೆಯಾಗಿದೆ. ಮಹಾರಾಷ್ಟ್ರದ ಹುಲಜಂತಿ ಗ್ರಾಮದಲ್ಲಿ ಚಿನ್ನದ ಬ್ಯಾಗ್ ಪತ್ತೆಯಾಗಿದೆ. Vijayapura ಜಿಲ್ಲೆಯ ಚಡಚಣದಲ್ಲಿ ಎಸ್ಬಿಐ ಬ್ಯಾಂಕ್ನಲ್ಲಿ ದರೋಡೆ ಮಾಡಿದ್ದಂಥದ್ದು. ಆ ಸಮಯದಲ್ಲಿ ನಾಪತ್ತೆಯಾದ ಆ ಚಿನ್ನದ ಬ್ಯಾಗ್ ಗನ್ ತೋರಿಸಿ ಮಾಸ್ಕ್ ಧಾರಿಗಳು ದರೋಡೆ ಮಾಡಿಕೊಂಡು ಹೋಗಿದ್ರು. ಇದೀಗ ಆ ಚಿನ್ನದ ಬ್ಯಾಗ್ ಮಹಾರಾಷ್ಟ್ರದಲ್ಲಿ ಪತ್ತೆಯಾಗಿದೆ. ಬ್ಯಾಗ್ನಲ್ಲಿ ಎಷ್ಟು ಚಿನ್ನ ನಗದು ಇದೆ ಅಂತ ಚಡಚಣ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಸೆಪ್ಟೆಂಬರ್ ಹದಿನಾರನೇ ತಾರೀಕು ಸಂಜೆ ನಡೆದಿದ್ದಂತಹ ದರೋಡೆ ಇದು. ಎರಡು ದಿನಗಳ ಬಳಿಕ ದರೋಡೆ ಆದ ಬ್ಯಾಗ್ ಮಹಾರಾಷ್ಟ್ರದಲ್ಲಿ ಪತ್ತೆಯಾಗಿದೆ. ಚಡಚಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಅಷ್ಟು ದೊಡ್ಡ ಬ್ಯಾಗ್ ಅದರಲ್ಲಿ ಇದೆ, ಇನ್ನೂ ಕೂಡ ಕೋಟ್ಯಂತರ ಮೌಲ್ಯದ ಚಿನ್ನಾಭರಣ ಹಾಗೂ ನಗದು ಒಂದಷ್ಟು ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುನಿಲ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಸುನಿಲ್, ಆ ಬ್ಯಾಗ್ ನಲ್ಲಿ ಇನ್ನೂ ಕೂಡ ಚಿನ್ನ ಮತ್ತೆ ನಗದು ಉಳಿದಿದ್ಯಾ, ಇದೆಯಾ? ಅದನ್ನ ದರೋಡೆಕೋರರೇ ಅಲ್ಲಿ ಬಿಸಾಕ್ ಹೋಗಿದ್ದಾರಾ? ಅದು ಹೇಗೆ ಸಿಕ್ತು? ಏನೆಲ್ಲ ಡೀಟೇಲ್ಸ್ ಇದೆ ನಿಮ್ಮ ಹತ್ರ?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ಏನಂತಂದ್ರೆ ಕಳೆದ ಸೆಪ್ಟೆಂಬರ್ ಹದಿನಾಲ್ಕರಂದು ಸಂಜೆ ಆರು ಗಂಟೆಗೆ Vijayapura ಜಿಲ್ಲೆಯ ಚಡಚಣದ ಒಂದು ಎಸ್ ಬಿ ಐ ಬ್ಯಾಂಕ್ ಒಂದು ದರೋಡೆ ಪ್ರಕರಣ ನಡೆಯುತ್ತೆ. ಆ ಪ್ರ ಆ ದರೋಡೆ ಮಾಡ್ಕೊಂಡಂತ ಖದೀಮರು ಏನು Vijayapura ದಿಂದ ಮಹಾರಾಷ್ಟ್ರದ ಕಡೆಗೆ ಒಂದು ಎಕೋ ಕಾರ್ನಲ್ಲಿ ಹೋಗ್ತಿರ್ತಾರೆ. ರಾತ್ರಿ ಸಂದರ್ಭದಲ್ಲಿ ಸುಮಾರು ಏಳು ಎಂಟು ಗಂಟೆ ಸುಮಾರಿಗೆ ಆ ಒಂದು ಕುರಿಗಾಹಿಗಳಿಗೆ ಒಂದು ವಾಹನ ಡಿಕ್ಕಿ ಆಗುತ್ತೆ. ಆ ಸಂದರ್ಭದಲ್ಲಿ ಕುರಿಗಾಹಿಗಳು ಒಂದು ವಾಹನಿಗೆ ಗೆರ ಹಾಕ್ತಾರೆ. ಆ ಸಂದರ್ಭದಲ್ಲಿ ಅವರ ವಾಗ್ವಾದ ಕೇಳಿದಾಗ ಗನ್ ತೋರಿಸಿ ಒಬ್ಬ ಖದೀಮ ಓಡ್ ಹೋಗಿರ್ತಾನೆ. ಓಡ್ ಹೋದಂತ ಸಂದರ್ಭ ಕಾರ್ ಅಲ್ಲೇ ಬಿಟ್ಟು ಹೋಗಿರ್ತಕ್ಕಂಥದ್ದು. ಏನು ಚಿನ್ನದ ನಗದು ಇರತಕ್ಕಂಥ ಬ್ಯಾಗ್ ಏನ್ ತಗೊಂಡು ಹೋಗಿರ್ತಾನೆ. ಮತ್ತೆ ಬಂದು ಒಯ್ಬೇಕಂತ ಹೇಳಿ ಒಂದು ಮನೆ ಮೇಲೆ ಏನು ಬಿಸಾಕಿ ಹೋಗಿರ್ತಾನೆ. ಆ ಬ್ಯಾಗ್ ಈಗ ಪೊಲೀಸರಿಗೆ ಸಿಕ್ಕಿರುವಂತದ್ದು, ಬ್ಯಾಗ್ ಪತ್ತೆಯಾಗಿರುವಂತದ್ದು. ಬ್ಯಾಗ್ ನಲ್ಲಿ ಎಷ್ಟು ಚಿನ್ನ ಇದೆ, ಎಷ್ಟು ನಗದಿದೆ ಅನ್ನುವಂಥದ್ದು ಇನ್ನೂ ಕೂಡ ನಿಖರವಾಗಿ ತಿಳಿದು ಬಂದಿಲ್ಲ. ಪೊಲೀಸರು ತನಿಖೆಯಿಂದ ಇನ್ನಷ್ಟು ಮಾಹಿತಿ ಹೊರಬರಬೇಕಿದೆ. ಇನ್ನು ಇಬ್ಬರು ಖದೀಮರು ಬ್ಯಾಗ್ ಸಮೇತ ಪರಾರಿಯಾಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಪೊಲೀಸರು ಅವರ ಬಂಧನಕ್ಕೂ ಕೂಡ ಬಲೆ ಬೀಸಿದ್ದಾರೆ. ಈ ಬ್ಯಾಗ್ ಎಸೆದು ಹೋಗಿರೋದಷ್ಟೇ ಆರೋಪಿನೂ ಕೂಡ ಬಂಧನ ಆಗಿದ್ದಾರಾ ಇಲ್ಲ ಅನ್ನುವಂಥದ್ದು ಪೊಲೀಸರು ತನಿಖೆಯಿಂದ ಹೊರಬರಬೇಕಿದೆ. ಒಟ್ಟಿನಲ್ಲಿ ಏನು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು, ಇಪ್ಪತ್ತು ಕೆಜಿಗೂ ಇಪ್ಪತ್ತು ಕೆಜಿಯಷ್ಟು ಏನು ಚಿನ್ನಾಭರಣಗಳನ್ನ ದೋಚಿಕೊಂಡು ಹೋಗಿದ್ರು. ಈಗ ಬ್ಯಾಗ್ ಪತ್ತೆ ಆಗಿರೋದ್ರಿಂದ ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ಚಿನ್ನ, ಎಷ್ಟು ಪ್ರಮಾಣದಲ್ಲಿ ನಗದು ಇದೆ ಅಂತ ಇನ್ನೂ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ Srilakshmi.
Right, thank you Sunil ಡೀಟೇಲ್ಸ್ಗಾಗಿ.